Kaatera ಅನ್ನೋದೇ ಒಂದು ಸಂಭ್ರಮ. ಅದಕ್ಕೊಂದಷ್ಟು ಸಂಚಾರ ಮಾಡಿದೆ, ಮಾಹಿತಿ ಸಂಗ್ರಹಿಸಿದ್ದಾಯಿತು. ಒಬ್ಬ ಹುಂಬನ್ನ ಪರಿಚಯ ಇದ್ದರೆ ಮಾತ್ರ ಹುಂಬನ ಪಾತ್ರ ಬರೆಯೋಕ್ಕೆ ಸಾಧ್ಯ. ಕಲಾವಿದರ ಮಕ್ಕಳಾಗಿ ಹುಟ್ಟಿರೋದು ಶಾಪ ಅನಿಸ್ಬಿಡುತ್ತೆ. ಸುಲಭವಾಗಿ ಕಂಪೇರ್ ಮಾಡೋದು. ತುಂಬ ದೊಡ್ಡ ಮಟ್ಟದ ಬಂಡವಾಳ ಬೇಕಾಗಿತ್ತು, ಬಂಡವಾಳಕ್ಕೂ ಮೀರಿದ ಪ್ರೀತಿ ಬೇಕಾಗಿತ್ತು ಈ ಸಿನಿಮಾಗೆ. ಮಚ್ಚು ಎರಡು ದಪ್ಪ ಕೆಂಪಗಾಗುತ್ತೆ, ಒಂದು ರಕ್ತದಲ್ಲಿ ನೆಂದಾಗ, ಬೆಂಕಿಯಲ್ಲಿ ಬೆಂದಾಗ. ಮಚ್ಚು ಎರಡು ದಪ್ಪ ಕೆಂಪಗಾಗುತ್ತೆ, ಒಂದು ರಕ್ತದಲ್ಲಿ ನೆಂದಾಗ, ಬೆಂಕಿಯಲ್ಲಿ ಬೆಂದಾಗ.
ಈಗ ಪ್ರತಿಯೊಂದು ಪಾತ್ರದ ಹಿಡ್ಕೊಂಡ್ರೆ ಶ್ರುತಿ ಮೇಡಮ್ ಅವರು ಕೆಲಸ ಮಾಡಿದ್ದಾರೆ ಆ್ಯಂಡ್ ಇವರು ಅವಿನಾಶ್ ಸರ್ ಕೂಡ ಕೆಲಸ ಮಾಡಿದ್ದಾರೆ. ಪ ಪ್ರತಿಯೊಂದು ಪಾತ್ರಕ್ಕೂ ನೀವು ಒಂದು ಸಂಭಾಷಣೆನ ಬರಿಬೇಕಾದ್ರೆ ಯಾವ ಥರ ನೀವು ಇಮೇಜ್ ಮಾಡಿಕೊಂಡು ಬರಿತಾ ಇದ್ರಿ ಅಂತ?
ಯಾವಾಗಲೂ ನಾನು ತುಂಬ ಸತಿ ಹೇಳಿದ್ದೀನಿ, ಒಂದು ಅದರಲ್ಲೊಂದು ಎಂಬತ್ತರಿಂದ ತೊಂಬತ್ತು ಪಾತ್ರಗಳಿರ್ತವೆ ಅಂದರೆ ನಾವು ಆ ಪಾತ್ರ ಆಗಬೇಕಾಗತ್ತೆ ಮೊದಲು. ನಿರ್ದೇಶಕರ ಜೊತೆ ನಾವು ಆ ಪಾತ್ರ ಆದಾಗ ಮಾತ್ರ ಅವರು ಏನು ಮಾತಾಡ್ತಾರೆ ಅದು ಸಿಗುತ್ತೆ. ನಾವು ಬರಹಗಾರನಾಗಿರ್ತೀವಿ ಅಂದರೆ ಬರಿಬೋದು, ಇಲ್ಲ ಅಂತಲ್ಲ, ಆದರೆ ಅಲ್ಲಿಗೆ ಮುಟ್ಟೋದು ಕಷ್ಟ ಆಗುತ್ತೆ. ಯಾವಾಗಲೂ ಆ ಪಾತ್ರ ನಾವು ಆಗ್ಬಿಡ್ಬೇಕು, ಪಾತ್ರ ಆಗಬೇಕು, ಆ ಪಾತ್ರದ ಪರಿಚಯ ಇರಬೇಕು. ಯಾವುದೋ ಒಂದು ಅಜ್ಜಿ ನಮಗೆ ಪರಿಚಯ ಇದ್ದರೆ ಮಾತ್ರನೇ, ನಮ್ಮ ಅಜ್ಜಿ ನೋಡಿರ್ಬೇಕು, ಇಲ್ಲ ನಮ್ಮ ಸ್ನೇಹಿತರ ಅಜ್ಜಿ ನೋಡಿರ್ಬೇಕು, ಇಲ್ಲ ನಮ್ಮ ಸಂಬಂಧಿಕರಲ್ಲಿ ಒಂದು ಅಜ್ಜಿನ ಮಾತಾಡ್ಸಿರ್ಬೇಕು. ಒಬ್ಬ ಹುಂಬನ್ನ ಪರಿಚಯ ಇದ್ದರೆ ಮಾತ್ರ ಹುಂಬನ ಪಾತ್ರ ಬರೆಯೋಕ್ಕೆ ಸಾಧ್ಯ. ಸೊ ಹಂಗೆ ಅದರಲ್ಲೂ ಇದು ನನಗೆ ಸವಾಲು ಅಂತ ಅನಿಸಿದ್ದೇನಕ್ಕೆ ಅಂದರೆ, ಆ ಕಾಲದ ಪಾತ್ರಗಳನ್ನ ನಾವು ಪುಸ್ತಕಗಳಲ್ಲೋ ಮತ್ತೊಂದರಲ್ಲೋ ಒಂದು ಓದ್ಕೊಂಡಿರ್ಬೇಕಾಗಿತ್ತು. ಸೊ ಆ ಪಾತ್ರಗಳ ಮಾತು, ಅದರ ಒಂದು ಉಚ್ಚಾರಣೆ, ಅದನ್ನು ಒಂದು ಆ ಪರಿಕಲ್ಪನೆ ಇರಬೇಕು. ಅದು ಇದ್ದಾಗ ಮಾತ್ರ ಅದಕ್ಕೊಂದಷ್ಟು ಸಂಚಾರ ಮಾಡಿದೆ, ಮಾಹಿತಿ ಸಂಗ್ರಹಿಸಿದ್ದಾಯಿತು. ಸೊ ಇದೆಲ್ಲ ಆಗಿ ಮಾಡಿದಂಥ, ಅದಕ್ಕೆ ನಾವು kaatera ಅಂದ ತಕ್ಷಣ ಅದ್ರ ಬಗ್ಗೆ ಮುಕ್ತವಾಗಿ ಮಾತಾಡ್ತಾ ಇದ್ದೀವಿ, ಹೆಮ್ಮೆಯಿಂದ ಮಾತಾಡ್ತಾ ಇದ್ದೀವಿ.
ಈಗ ಕೆಲವೊಂದು ಕಡೆ ಕೇಳಿದೆ, ನಿಮಗೂ ಗೊತ್ತಿರ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ, ರಿಯಲ್ ಸ್ಟೋರಿ ಬೇಸ್ ಮೇಲೆ ಈ ಸಿನಿಮಾನ ಮಾಡ್ತಾ ಇದ್ದೀವಿ ಅಂತ ಒಂದು ಎಲ್ಲೋ ಕೇಳ್ಪಟ್ಟೆ. ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಹೌದು, ಇದು ನಡೆದ ಘಟನೆ ಆಧಾರಿತ ಚಿತ್ರ. ಆಗಿನ ಒಂದು ಬವಣೆ ಏನಿತ್ತು ಅದನ್ನು ಅದನ್ನು ಮಾಡಿದ್ದೀವಿ. ಒಂದು ದೊಡ್ಡ ಮಟ್ಟದ ಸುದ್ದಿ ಆದಂಥ ಘಟನೆ ಅದು. ಅದು ದೇಶದಾದ್ಯಂತ ಒಂದು ಸಂಚಲನ ಸೃಷ್ಟಿ ಮಾಡಿತ್ತು. ಆ ಘಟನೆ ಮೇಲೆ ಮಾಡಿರುವಂಥ ಚಿತ್ರ kaatera ತುಂಬಾ ಸದ್ದಾಗಿದ್ದಂತಹ ಸುದ್ದಿ ಅದು. ಅದಕ್ಕೆ ಅದಕ್ಕೆ ಒಂದು ಬಂಡವಾಳ ಆಗಲಿ, ರಾಕ್ಲೈನ್ ಸರ್ ಹಾಕಿರೋದು, ಪಾತ್ರಗಳು ಎಲ್ಲನೂ ಅದ್ಭುತವಾಗಿ ಮಾಡಿದ್ದಾರೆ. ಸೊ ಅದನ್ನು ಇಪ್ಪತ್ತೊಂಬತ್ತನೇ ತಾರೀಕು ನೋಡಿದ ಮೇಲೆ ಓ ಹೌದಾ ಅಂತೊಂದು ಇದಾಗುತ್ತೆ. ಇದನ್ನು ಎಷ್ಟು ಮನರಂಜನಾತ್ಮಕವಾಗಿ ಮಾಡ್ಬೋದು, ಎಷ್ಟು ಸುಲಭವಾಗಿ ಜನಗಳಿಗೆ ಅರ್ಥ ಆಗೋ ಥರ ಮಾಡಬೇಕು, ಆ ನಿಟ್ಟಿನಲ್ಲಿ ಎಲ್ಲ ತಂತ್ರಜ್ಞರು ಕೆಲಸ ಮಾಡಿದ್ದೀವಿ.
ಇವಾಗ kaatera ಸಿನಿಮಾದಲ್ಲಿ ಆರಾಧನಾ ಅವರು, ಮಾಲಾಶ್ರೀ ಅವ್ರ ಮಗಳು ಕೆಲಸ ವರ್ಕ್ ಮಾಡಿದ್ದಾರೆ ದರ್ಶನ್ ಸರ್ ಜೊತೆಗೆ. ಆ್ಯಂಡ್ ಲಾಸ್ಟ್ ನಾವು ಹಳೆ ಸಿನಿಮಾ ನೋಡಿದಾಗ ಎಸ್ ಪಿ ಭಾರ್ಗವಿ ಸಿನಿಮಾದಲ್ಲಿ ಮಾಲಾಶ್ರೀ ಮೇಡಮ್ ಜೊತೆಗೆ ತೂಗುದೀಪ ಸರ್ ಅವರು ಕೂಡ ವರ್ಕ್ ಮಾಡಿದ್ದಾರೆ. ಈ ಒಂದು ಸೆಟ್ಟಲ್ಲಿ ದರ್ಶನ್ ಸರ್ ಅವ್ರದ್ದು ದರ್ಶನ್ ಸರ್ ಅವ್ರದ್ದು ಯಾವ ಥರ ಲೈಕ್ ಆರಾಧನಾ ಮೇಡಮ್ ಜೊತೆಗೆ ಹೇಗೆ ಅವರು ವರ್ಕ್ ಮಾಡ್ತಾಯಿದ್ರು ಆ್ಯಂಡ್ ಮಾಲಾಶ್ರೀ ಮೇಡಮು ಸೆಟ್ಟಲ್ಲಿ ಬರ್ತಾಯಿದ್ರು, ಸೊ ಅದೆಲ್ಲ ನೆನಪು ಮಾಡಿಕೊಂಡು ಅದೆಲ್ಲ ಹೇಗಿತ್ತು ಸರ್ ಅದು?
ಅದೊಂದು ಪ್ರೀತಿ ಯಾವಾಗಲೂ ಇರುತ್ತೆ. ಅವರು ಈಗ ಸುಧೀರ್ ಸುಧೀರ್ ಸರ್ ಅವ್ರ ಮಗ ಬಂದು ತರುಣ್ ಅವರು, ತೂಗುದೀಪ ಶ್ರೀನಿವಾಸ್ ಸರ್ ಅವ್ರ ಮಗ ದರ್ಶನ್ ಸರ್, ಮಾಲಾಶ್ರೀ ಅವ್ರ ಮಗಳು ಆರಾಧನಾ.
ಹೌದು ಹೌದು ಹೌದು, ಮೂರು ಜನ ಒಟ್ಟಿಗೆ ಒಂದು ಸೆಟ್ಟಲ್ಲಿ.
ಹೌದು, ಈ ಅವ್ರಿಗೊಂದು ಜವಾಬ್ದಾರಿ ಇರುತ್ತೆ. ಮತ್ತು ದರ್ಶನ್ ಸರ್ ತುಂಬ ಕಡೆ ಹೇಳಿದ್ದಾರೆ, ಒಂದೊಂದು ಸತಿ ನಮಗೆ ಈ ನಟರುಗಳು ಮಕ್ಕಳಾಗಿ, ಕಲಾವಿದರ ಮಕ್ಕಳಾಗಿ ಹುಟ್ಟಿರೋದು ಶಾಪ ಅನಿಸ್ಬಿಡುತ್ತೆ ಅಂತ.
ಹೌದು, ಮೊನ್ನೆ ಒಂದು ಪ್ರೆಸ್ ಮೀಟಲ್ಲಿ ಸರ್ ಹೇಳಿದ್ರು.
ಆ ಒಂದು ಏಕೆಂದರೆ ಸುಲಭವಾಗಿ ಕಂಪೇರ್ ಮಾಡಿಬಿಡ್ತಾರೆ. ಯಾವಾಗಲೂ ಒಂದು ಶಾಲೆಯಲ್ಲಿ ಟೀಚರ್ ಮಕ್ಕಳಿಗೆ ಹೊರೆ ಜಾಸ್ತಿ. ಏಕೆಂದರೆ ಅವ್ರು ಸಣ್ಣ ತಪ್ಪು ಮಾಡಿದ್ರು, ಒಂದು ಅಕ್ಷರ ಚೆನ್ನಾಗಿ ಹೇಳದೇ ಇದ್ದರು, ಓದದೇ ಇದ್ರೂ ಕಂಪೇರ್ ಮಾಡಿಬಿಡ್ತಾರೆ, ನಿಮ್ಮಮ್ಮ ಟೀಚರು ನೀನೇನೋ ಇಂಥ ದಡ್ಡ ಅಂತ.
ಹೌದು ಹೌದು.
ಸೊ ಆ ಒಂದು ಭಯ, ಭಕ್ತಿ ಮೂರು ಜನಕ್ಕೂ ಇದೆ. ಸೊ ತರುಣ್ ಸರ್ ಅಂತೂ ಅವ್ರ ತಂದೆಯ ಒಂದು ಪ್ರೀತಿ ಆಶೀರ್ವಾದದಿಂದನೇ ಅಷ್ಟು ಇವತ್ತು ಮೇರು ನಿರ್ದೇಶಕರ ಪಂಕ್ತಿಲಿ ನಿಂತಿರೋದು. ಇನ್ನು ದರ್ಶನ್ ಸರ್ ಬಗ್ಗೆ ಅಂತೂ ನಾನು ಹೇಳಲೇಬೇಕಾಗಿಲ್ಲ. ಅಲ್ಲೆಲ್ಲೋ ನಿಂತ್ಕೊಂಡು ಒಂದು ಬೀದಿಲಿ ದರ್ಶನ್ ಸಾರ್ ಅಂದರೆ ಸಾಕು, ಒಂದಷ್ಟು ಜನ ಹಿಂಗೆ ತಿರುಗ್ತಾರೆ. ಆ ಒಂದು ಇದಿದೆ ಈಗ, ಅದನ್ನೇನಂತಾರೆ ಸ್ಟಾರ್ಡಮ್ ಅಂತಾರೆ. ಇನ್ನು ಮಾಲಾಶ್ರೀ ಮೇಡಮ್ ಅವ್ರ ಮಗಳ ಬಗ್ಗೆ ಹೇಳಲೇಬೇಕು. ಇದು ಮೊದಲನೇ ಚಿತ್ರ, ತುಂಬಾ ಶ್ರದ್ಧೆ ಇದೆ ಹುಡುಗಿಗೆ, ಕನ್ನಡದ ಬಗ್ಗೆ ಒಂದು ಅವಗಾಧವಾದ ಪ್ರೀತಿ ಇದೆ, ಕಲ್ತಿದ್ದಾಳೆ, ಕಲಿತಿದ್ದಾಳೆ. ಸೊ ಈ ಚಿತ್ರದಲ್ಲಿ ಪ್ರಭಾವತಿ ಅನ್ನೋ ಪಾತ್ರ ನಿರ್ವಹಿಸಿದ್ದಾಳೆ. ಎಲ್ಲರ ಎಲ್ಲರಿಂದ ಒಂದು ಮೆಚ್ಚುಗೆ ಅಂತೂ ಪಡ್ಕೊಂಡಿದ್ದಾಳೆ. ಇನ್ನು ಮಿಕ್ಕಿದ್ದು ಜನರ ಮೆಚ್ಚುಗೆ ಸಿಕ್ಕಿದ್ರೆ ಆ ಹುಡುಗಿ ಖಂಡಿತವಾಗಲೂ ಕನ್ನಡದಿಂದ ಒಂದು ಒಂದು ದೊಡ್ಡ ಮಟ್ಟದ ನಾಯಕಿ ಸ್ಥಾನ ಅಂತೂ ಪಡೀತಾಳೆ.
ಈ ಸಿನಿಮಾದಲ್ಲಿ ಅವ್ರು ಹೇಳ್ತಾರೆ, ಇಲ್ಲ ಒಂದು ಪ್ರೆಸ್ ಮೀಟಲ್ಲಿ ಹೇಳ್ತಾರೆ Aradhana madam and Darshan sir ಕೂಡ, ಮಾಲಾಶ್ರೀ ಅವರ ಮಗಳು ಅಂತ ಆ್ಯಕ್ಟ್ ಮಾಡಿಲ್ಲ, ಆರಾಧನಾ ಅಂತ ಆ್ಯಕ್ಟ್ ಮಾಡಿ ಸಿನಿಮಾಗೆ ತುಂಬ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ, ತುಂಬ ವರ್ಕ್ ಮಾಡಿದ್ದಾರೆ ಇದನ್ನಂತ. ಸೊ ನೀವು ಅವ್ರಿಗೆ ನೋಡಿರೋ ಪ್ರಕಾರ ಯಾವ ಥರ ಆರಾಧನಾ ಮೇಡಮು ಇದರಲ್ಲಿ ಮಾಡಿದ್ರು ಕೆಲಸನ ಅಂತ, ಅವ್ರಿಗೆ ಸಪೋರ್ಟಿವ್ ಆಗಿ ಮಾಲಾಶ್ರೀ ಮೇಡಮ್ ಬರ್ತಾ ಇದ್ರು ಸೆಟ್ಟಲ್ಲಿ?
ಮೇಡಮ್ಮು ತಮ್ಮ ಯಾವುದೇ ಒಂದು ಇದನ್ನು ಆನ್ ಸ್ಪಾಟ್ ಆಗಲಿ ಇದರಲ್ಲಾಗಲಿ ಓವರ್ಲ್ಯಾಪ್ ಮಾಡ್ತಿರಲಿಲ್ಲ. ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು, ಬಿಫೋರ್ ಅಂದರೆ ಫ್ರಂಟ್ ಆಫ್ ಕ್ಯಾಮ್ರಾ ಹೋಗೋವಾಗ ಎಷ್ಟು ಸಿದ್ಧತೆಗಳು ಮಾಡ್ಕೋಬೇಕು ಅಂತ. ಆ ನಿಟ್ಟಿನಲ್ಲಿ ಒಂದಷ್ಟು ಈ ತರಬೇತಿ ಪಡ್ಕೊಂಡಿದ್ರು.
ಮುಂಚೆ ಎಲ್ಲೋ ಬಾಂಬೆಗೆ ಹೋಗಿ ಕ್ಲಾಸಸ್ ಎಲ್ಲ ಮಾಡಿ
ಅಲ್ಲೂ ತರಬೇತಿ ಪಡ್ಕೊಂಡಿದ್ರು. ಇಲ್ಲಿ ಒಬ್ಬ ಧನಂಜಯ್ ಅಂತ ಅನಿಸುತ್ತೆ ಅವರು ಮೇಷ್ಟ್ರು, ಅವರು ನಾಟಕಗಳನ್ನೆಲ್ಲ ಹೇಳ್ಕೊಡ್ತಾರೆ. ಅವ್ರನ್ನ ಮನೆಗೆ ಕರೆಸಿ ಇವರು ಅಲ್ಲಿ ಹೋಗಿ ಅಲ್ಲಿ ಅವರು ಹೇ ನಟನೆಯನ್ನು ಒಂದಷ್ಟು, ಏಕೆಂದರೆ ಹಳ್ಳಿ ಹುಡುಗಿ ಪಾತ್ರದಲ್ಲಿ ಫಸ್ಟ್ ಟೈಮ್ ಆ್ಯಕ್ಟ್ ಮಾಡೋದು ತುಂಬಾ ಕಷ್ಟ.
ಕಷ್ಟ ಆಗುತ್ತೆ.
ಏಕೆಂದರೆ ಆ ಹುಡುಗಿ ಹುಟ್ಟುತ್ತಾನೆ ದೊಡ್ಡ ನಿರ್ಮಾಪಕರ ಮನೆಯಲ್ಲಿ, ಅಮ್ಮ ನೋಡಿದ್ರೆ ದೊ ಸ್ಟಾರ್.
ಹೌದು ಹೌದು.
ಸೊ ಅವ್ರ ಮನೆಯಲ್ಲಿ ಬಂದಂಥ ಹುಡುಗಿ ಒಂದು ಹಳ್ಳಿ ಹುಡುಗಿ ಏಕಾಏಕಿ ಮೊದಲನೇ ಚಿತ್ರದಲ್ಲೇ ಹಳ್ಳಿ ಹುಡುಗಿಯಾಗಿ ಕಾಣಿಸ್ಕೊಳೋದು
ಆ ಡ್ರೆಸ್ ಹಿಂಗು ಎಲ್ಲ ಸ್ವಲ್ಪ ಕಷ್ಟ.
ಹೌದು, ಅದು ಕಷ್ಟ ಇತ್ತು. ಬಟ್ ನಾವು ಹುಡುಗಿ ಸ್ಕೋರ್ ಮಾಡಿದ್ಲು.
ದರ್ಶನ್ ಸರ್ಗೆ ತುಂಬಾ ಅದ್ಭುತವಾಗಿ ಆರಾಧನಾ ಅವರು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅವ್ರ ಜೊತೆಯಲ್ಲಿ ಸೆಟ್ಟಲ್ಲಿ. ಆ್ಯಂಡ್ ಇನ್ನೊಂದು ಹೇಳಬೇಕಂದ್ರೆ ನಿಮಗೆ ರಾಕ್ಲೈನ್ ವೆಂಕಟೇಶ್ ಅವ್ರದ್ದು ಸರ್, ಪ್ರೊಡ್ಯೂಸರ್ ಸರ್, ಅವರು ಹೇಗೆ ಅನ್ನೋದು, ಅವ್ರ ಬಗ್ಗೆ ನೀವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅವರ ಅವ್ರ ಜೊತೆಗಿರೋ ಹೆಸರೇ ಧೀರಾ ರಾಕ್ಲೈನ್ ವೆಂಕಟೇಶ್ ಅಂತ. ಮತ್ತು ಆ ಥರದ ನಿರ್ಮಾಪಕರು ಮಾತ್ರ ಈ ಥರದ ಚಿತ್ರ ತಯಾರಿಸೋಕ್ಕೆ ಸಾಧ್ಯ. ತುಂಬ ದೊಡ್ಡ ಮಟ್ಟದ ಬಂಡವಾಳ ಬೇಕಾಗಿತ್ತು. ಆ ಬಂಡವಾಳಕ್ಕೂ ಮೀರಿದ ಒಂದು ಪ್ರೀತಿ ಬೇಕಾಗಿತ್ತು ಈ ಸಿನಿಮಾಗೆ. ಏಕೆಂದರೆ ಆ ಫಸ್ಟು ಅವರ ಆ ಕಥೆನ ಕೇಳಿದಾಗ, ಇಲ್ಲ ಇದನ್ನು ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ, ತರುಣ್ ಸರ್ಗೆ ಏನು ಬೇಕು, ಒಬ್ಬ ನಿರ್ದೇಶಕನ ನಿರೀಕ್ಷೆನ ಅವರು ತಲುಪಿಸಿದ್ರು. ಅದ್ರ ಪ್ರಕಾರನೇ ತರುಣ್ ಸರು ಕೆಲಸ ಮಾಡಿದ್ದಾರೆ. ಸೊ ಅವರಿಬ್ಬರದ್ದು ಎಗೈನ್ ತುಂಬ ಒಳ್ಳೆಯ ಸ್ನೇಹ ಸಂಬಂಧ ಇದೆ. ನಿರ್ಮಾಪಕ ನಿರ್ದೇಶಕ ಯಾವಾಗಲೂ ಒಂದು ಬಾಂಧವ್ಯದಲ್ಲಿದ್ದಾಗ ಸಿನಿಮಾ ಜನರಿಗೆ ಅಷ್ಟೇ ಚೆನ್ನಾಗಿ ಒದಗುತ್ತೆ.
ಆ್ಯಂಡ್ ಇವಾಗ ತರುಣ್ ಸರ್ ಅವ್ರ ಜೊತೆ ನಿಮ್ಮ ಒಂದು ಅನುಭವ ಈ ಸಿನಿಮಾದ್ದು.
ತರುಣ್ ಸರ್ ನನಗೆ ಗುರು ಶಿಷ್ಯರು ಸಿನಿಮಾ ಅವರು ನಿರ್ಮಾಣ, ಅಂದರೆ ಅವ್ರು ಪ್ರೊಡ್ಯೂಸರ್ ಆಗಿ ಇದ್ದವರು, ಜಡೇಶ್ ಸಾರು ಡೈರೆಕ್ಟ್ರು.
ಮುಂಚೆನೂ ಮಾಡಿದ್ದೀರಾ?
ಸೊ ಅವರಿಬ್ಬರದ್ದು ಪ್ರೊಡ್ಯೂಸರ್ ಡೈರೆಕ್ಟರ್ ಇದು ಬಾಂಡಿಂಗು. ಸೊ ಅಲ್ಲಿ ನಾನು ವರ್ಕ್ ಮಾಡಿದ್ದೆ. ಸೊ ಗುರು ಶಿಷ್ಯರು ಎಗೈನ್ ಒಂದು ಹಳ್ಳಿ ಚಿತ್ರ.
ಹೌದು.
ಸೊ ಅದರಲ್ಲಿ ನನ್ನ ಬರವಣಿಗೆ ನೋಡಿ, ಇಲ್ಲ ಇದು ಕಾಟೇರನ ಕೊಡೋಣ ಅಂದ್ಬಿಟ್ಟು kaatera ಸಿಕ್ಕಿದ ಚಿತ್ರ ಗುರು ಶಿಷ್ಯರು ನಂತರ.
ದರ್ಶನ್ ಸರ್ ಜೊತೆಗೆ ಒಂದು ಅವ್ರಿಗೆ ಒಂದು ಡೈಲಾಗ್ ಬರ್ತಿದ್ದೀರಾ, ಹೇಗೆ ನಿಮ್ಮ ಅನಿಸಿಕೆ, ಯಾವ ಥರ?
ಈ ಸಿನಿಮಾದಲ್ಲಿ ಮೊದಲನೇ ಫಸ್ಟು ಲುಕ್ ಅಂತ ಬಿಟ್ಟಿದ್ದೆ ನಾವು ಒಂದಷ್ಟು ಕುರಿಗಳು, ಅದ್ರ ಮುಂದೆ ಒಂದು ನಾಯಿ, ಅದರಲ್ಲೊಂದು ಲೈನ್ ಬರೆದಿದ್ವಿ, ಹಿಂದಿರೋರ್ದು ದಾರಿ ಮುಂದಿರೋನದು ಜವಾಬ್ದಾರಿ ಅಂತ. ಸೊ ಅಲ್ಲಿಂದನೇ ಮ ಒಂದು ಆಪ್ಟಾಗಿ ಜರ್ನಿ ಶುರುವಾಯಿತು. ಎರಡನೇ ಡೈಲಾಗ್ ಬಿಟ್ಟಿದ್ದು ಫಸ್ಟ್ ಲುಕ್ ಅಂತ ಬಿಟ್ವಿ, ಅಲ್ಲಿ ದರ್ಶನ್ ಸರ್ನ ರಿವೀಲ್ ಮಾಡಿದ್ದು. ಅಲ್ಲಿ ಮಚ್ಚು ಎರಡು ದಪ್ಪ ಕೆಂಪಗಾಗುತ್ತೆ, ಒಂದು ರಕ್ತದಲ್ಲಿ ನೆಂದಾಗ, ಬೆಂಕಿಯಲ್ಲಿ ಬೆಂದಾಗ ಅಂತ.
ಹೌದು
ಅದು ದೊಡ್ಡ ಮಟ್ಟಕ್ಕೆ ಸೌಂಡ್ ಆಯಿತು.
ಹೌದು
ಸೊ ಇನ್ನು ಟ್ರೈಲರ್ ಬಿಟ್ಟಾಗ ಅದರಲ್ಲಿ ಒಂದಷ್ಟು ಬೇರೆ ಬೇರೆ ವರ್ಷನ್ನಲ್ಲಿ ಡೈಲಾಗ್ಗಳು ಸಿಕ್ತು.
ಹೌದು
ವಿನೋದ್ ಆಳ್ವ ಅವ್ರದ್ದು ಬಂತು, ಜಗಪತಿ ಬಾಬು ಅವ್ರದ್ದು ಬಂತು, ದರ್ಶನ್ ಸಾರ್ದು ಬಂತು, ವಾಯ್ಸ್ ಓವರ್ ಬಂತು.
ಹೌದು
ಸೊ ಹಿಂಗೆ ಆವಾಗ ನಮಗೆ ಅನ್ನಿಸ್ತು, ಇಲ್ಲ ತುಂಬಾ ಪ್ರಾಮುಖ್ಯತೆ ಇದೆ ಈ ವಿಚಾರದಲ್ಲಿ, ಸಂಭಾಷಣೆ ವಿಚಾರದಲ್ಲಿ. ಮತ್ತು ಒಂದು ಹೆಲ್ತಿ ಕಾಂಪಿಟೇಷನ್ ಅಂತೂ ನಮ್ಮ ಟೀಮ್ ಪಡ್ತಾನೆ ಇರುತ್ತೆ. ಅವರಿಬ್ಬರು ಸೇರಿ ಅಷ್ಟು ಚೆನ್ನಾಗಿ ಕತೆ ಮಾಡಿದಾಗ ನಾನು ಸ್ವಲ್ಪ ಚೆನ್ನಾಗೇ ಬರೀಬೇಕು ಅಂತ ನನ್ನ ಮನಸ್ಸಲ್ಲಿ, ಮತ್ತು ಚೆನ್ನಾಗಿ ಬರೆಯೋದು ಚೆನ್ನಾಗಿ ಬರೀದೇ ಇರೋದು ಬೇರೆ, ಬಟ್ ಆ ಕತೆಗೆ ಆಪ್ಟಾಗಿ ಬರೀಬೇಕು ಅದೊಂದು.
ಹೌದು
ಮತ್ತು Sudhakar sir D O P ಕೆಲಸ, ಹರಿಕೃಷ್ಣ ಸರ್ ಅವ್ರ ಬಗ್ಗೆನೂ ಹೇಳಲೇಬೇಕಾಗಿಲ್ಲ, ಲೆಜೆಂಡ್ ಅವರು, music director, K M Prakash ಅವರ ಎಡಿಟಿಂಗು.
ಹೌದು.
ಸೊ ಎಲ್ಲನೂ ಇವತ್ತು ಕಾಟೇರಾಗೆ ನಿಂತಿದೆ.
ತುಂಬ ಚೆನ್ನಾಗಿ ಆ ಟ್ರೇಲರ್ ಒಂದು ನೋಡಿದಾಗ ತುಂಬ ಚೆನ್ನಾಗಿ ಅದ್ಭುತವಾಗಿ ನಮಗೆ ಯಾವ ಯಾವ ಥರ ನಮಗೆ ಫೀಲ್ ಆಗ್ತದೆ ಅಂದರೆ ಲೈಕ್ ಸಿನಿಮಾನ ಬೇಗ ಬೇಗ ನೋಡೋಣ ಅನ್ನೋ ಥರದ್ದು. ಈಗ ಇಪ್ಪತ್ತೊಂಬತ್ತನೇ ತಾರೀಕು ಸಿನಿಮಾನ ರಿಲೀಸ್ ಮಾಡ್ತಾ ಇದ್ದೀರಾ. ಸೊ ಈ ಒಂದು ಇಷ್ಟು ಅರ್ಜೆಂಟಲ್ಲಿ ಪ್ರೆಸ್ ಮೀಟಲ್ಲಿ ಹೇಳಿದರು ಟ್ವೆಂಟಿ ನೈನ್ತ್ ನವಂಬರ್ಗೆ ನಾವು ಫಿಕ್ಸ್ ಮಾಡಿದ್ವಿ, ಟ್ವೆಂಟಿ ನೈನ್ತಿಗೆ ರಿಲೀಸ್ ಮಾಡ್ತೀವಿ ಅಂತ. ಯಾಕೆ ಇಷ್ಟು ಅರ್ಜೆಂಟಲ್ಲಿ ಡಿಸೈಡ್ ಮಾಡಿದ್ರು ಅಂತ?
ಅರ್ಜೆನ್ಸಿ ಅಂತ ಏನಿಲ್ಲ, ನಿರ್ಮಾಪಕರು ಹಿರಿಯರಿದ್ದಾರೆ, ಅವರು ಇದರಲ್ಲಿ ಒಂದು ಅಗಾಧವಾದ ಅನುಭವ ಇದೆ ರಾಕ್ಲೈನ್ ಸರ್ಗೆ. ಅವರು ಒಂದಷ್ಟು ಸಿನಿಮಾಗಳನ್ನ ತಯಾರಿಸಿ ಮಾರಾಟ ಮಾಡಿ ಹೆಸರು ಮಾಡಿರುವಂಥ ನಿರ್ದೇಶಕರು. ಅವ್ರ ಕಲ್ಪನೆ, ಅವರ ಒಂದು ಯೋಜನೆ ಯೋಚನೆ ಎಲ್ಲನೂ ಪರ್ಫೆಕ್ಟಾಗಿರುತ್ತೆ. ಮತ್ತು ನೀವೇ ಹೇಳಿದ್ರಿ ಆದಷ್ಟು ಬೇಗ ನೋಡಬೇಕು ಅನ್ನಿಸ್ತಾ ಇದೆ ಅಂತ. ಸೊ ಅದೊಂದು ತವಕ ಇದ್ದೇ ಇದೆ. ಇನ್ನು ನಿರ್ ಏನು ಅಭಿಮಾನಿಗಳ ಪಾಲ್ಗಂತೂ ನೀವು ನಾಳೆ ಕೊಟ್ಟರು ನಾವು ನೋಡ್ತೀವಿ ಅನ್ನೋ ಥರದ್ದಿದೆ.
ಹೌದು
ಬಟ್ ಅರ್ಜೆನ್ಸಿ ಅಂತ ಏನಕ್ಕೆ ಅಂದರೆ ಈಗ ನಿಮ್ಗಳನ್ನೆಲ್ಲ ನಾವು ಮಾತಾಡಿಸ್ಬೇಕಾಗತ್ತೆ, ಅದಕ್ಕೊಂದು ಸ್ವಲ್ಪ ಟೈಮ್ ಕೊಡಬೇಕಾಗತ್ತೆ. ಏಕೆಂದರೆ ಇವತ್ತು ಪಬ್ಲಿಸಿಟಿ ತುಂಬ ಮುಖ್ಯ.
ಹೌದು.
ಒಂದು ಸಿನಿಮಾ ಅಭಿಮಾನಿ ವಲಯದಲ್ಲಿ ಕಿಚ್ಚು ಎಬ್ಬಿಸ್ಬೇಕು ಅಂದರೆ ಅದು ಬೇಕು. ಸೊ ಅದಕ್ಕೊಂದು ಸ್ವಲ್ಪ ಸಮಯ ಬೇಕಾಗಿತ್ತು ಅನಿಸ್ತು. ಆದ್ರೂ ಖಂಡಿತವಾಗ್ಲೂ ಒಂದು ಭರವಸೆ ಅಂತೂ ಇದೆ, ಇದು ಅಭಿಮಾನಿಗಳಲ್ಲಿ ಮತ್ತು ಅಭಿಮಾನಿಗಳಲ್ಲದೇನು ನಮ್ಮ ಕನ್ನಡ ಜನರಲ್ಲಿ ಒಂದೊಳ್ಳೆ ಚಿತ್ರ ಆಗೋ ಎಲ್ಲ ಲಕ್ಷಣವೂ ಇದೆ.
ಇಯರ್ ಎಂಡಲ್ಲಿ ಬರ್ತಾ ಇದೆ ಇದು, ಏನು ಹೇಳ್ತೀರಾ?
ಇಯರ್ ಎಂಡ್ ಅಂದಾಗ ತುಂಬ ಒಳ್ಳೆ ಡೇಟ್ ಅಂತ ನಮ್ಮ ಗಾಂಧಿನಗರದ ಲೆಕ್ಕಾಚಾರ. ಯಾಕಂದರೆ ತುಂಬ ಸಿನಿಮಾಗಳು, ಯಶಸ್ವಿ ಚಿತ್ರಗಳು ಡಿಸೆಂಬರ್ ಕೊನೆಯ ವಾರದಲ್ಲೇ ರಿಲೀಸ್ ಆಗಿರೋವು, ತುಂಬ ಸದ್ದು ಮಾಡಿರೋವು, ತುಂಬ ಹಣ ಮಾಡಿರೋವು. ಮತ್ತು ಒಂದು ಡಿಸೆಂಬರ್ ಎಂಡ್ ಅಂದಾಗ ಜನರದ್ದು ಒಂದು ಸಂಭ್ರಮ ಆಚರಣೆಯ ಸಮಯ, ತುಂಬ ಜನ ಅದರಲ್ಲಿ ತೊಡಗಿಸ್ಕೋತಾರೆ.
ಹೌದು
ಕ್ರಿಸ್ಮಸ್ಸು, ನ್ಯೂ ಇಯರು ಈ ಈ ಸಂಭ್ರಮದಲ್ಲಿರ್ತಾರೆ. ಮತ್ತು kaatera ಅನ್ನೋದೇ ಒಂದು ಸಂಭ್ರಮ, ಅದೇ ಒಂದು ಸಪ್ರೇಟ್ ಸಂಭ್ರಮ.
ಹೌದು, ಅದೇ ಹೌದು ಹೌದು.
ಅದನ್ನು ಅದಕ್ಕೇನು ಒಂದು ಈವು ಬೇಕಾಗಿಲ್ಲ, ಯಾವಾಗ ಹಾಕಿದ್ರು
ಅಭಿಮಾನಿಗಳದೇ ಕಾಯ್ತಾ ಇರೋದು ಈ ಒಂದು ಸಿನಿಮಾ ಬೇಗ ಬರಲಿ ತೆರೆ ಮೇಲೆ ನೋಡೋಣ ಅಂತ. ಈಗ ಕೊನೆಯದಾಗಿ ನಾನು ನಿಮ್ಗೆ ಕೇಳಬೇಕು ಅಂತಂದರೆ, kaatera ಸಿನಿಮಾ ಇವಾಗ ಇಪ್ಪತ್ತೊಂಬತ್ತನೇ ತಾರೀಕು ರಿಲೀಸ್ ಆಗ್ತದೆ. ಈ ಸಿನಿಮಾದ ಬಗ್ಗೆ ನಮ್ಮ ಒಂದು ಕನ್ನಡದ ಜನತೆಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಾನು ಹೇಳೋದೊಂದೇ, kaatera ತುಂಬಾ ವಿಶೇಷವಾಗಿರುವಂಥ ಚಿತ್ರ. ನೀವು ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ, ನಾನು ಇಲ್ಲಿ ಕುತ್ಕೊಂಡು ಹೇಳೋದಲ್ಲ ವಿಶೇಷವಾದ ಸಿನಿಮಾ ಅಂತ. ನಿಮಗೆ ಅನಿಸುತ್ತೆ ಏನಕ್ಕೆ ವಿಶೇಷ ಅಂತ. ನಮ್ಮ ಒಂದು ಹಿಂದಿನ ಜನ ಏನು ಕಷ್ಟಗಳು ಪಟ್ಟಿದ್ರು, ಅವರ ಖುಷಿಗಳು, ಅವರ ಒಂದು ಬವಣೆ, ಬದುಕು ಎಲ್ಲನೂ ಈ ಚಿತ್ರದಲ್ಲಿದೆ. ಇದನ್ನು ಅಚ್ಚುಕಟ್ಟಾಗಿ ನೆಲದ ಚಿತ್ರ ಅಂತ ತಲೆ ಬಗ್ಗಿಸ್ಕೊಂಡು ಮಾಡಿದ್ದೀವಿ. ಈ ಇವತ್ತು ನೀವುಗಳು ಅದನ್ನು ನೋಡಿ ಆಶೀರ್ವಾದ ಮಾಡಿದ್ರೆ ನಾವೆಲ್ಲರೂ ತಲೆ ಎತ್ಕೊಂಡು ನಡಿತೀವಿ. ಮತ್ತು ಇದನ್ನು ನಾವು ನಿಮ್ಮ ಪ್ರೋತ್ಸಾಹಕ್ಕೆ ಪ್ರತಿಕ್ಷಣ ಕಾಯ್ತಾ ಇರ್ತೀವಿ. ಇಪ್ಪತ್ತೊಂಬತ್ತರಿಂದ ಚಿತ್ರ ಬೆಳ್ಳಿತೆರೆಗೆ ಕಾಲಿಡ್ತಾ ಇದೆ. ಸೊ ಈಗಾಗಲೇ ಅಭಿಮಾನಿಗಳಲ್ಲಿ ನಿರೀಕ್ಷೆ ಹೆಚ್ಚಾಗಿದೆ. ಸೊ ನೀವುಗಳಂತೂ ಖಂಡಿತ ನೋಡ್ತೀರಾ. ನೀವು ನೋಡೋದ್ರ ಜೊತೆಗೆ ಇದೊಂದು ಒಳ್ಳೆಯ ಚಿತ್ರ, ಇದನ್ನು ನಮ್ಮ ಕನ್ನಡದವರು ಎಲ್ಲರೂ ನೋಡಬೇಕು ಅಂತ ನಿಮ್ಮ ಸ್ನೇಹ ವಲಯದಲ್ಲಿ, ನಿಮ್ಮ ಆಪ್ತ ವಲಯದಲ್ಲಿ ಎಲ್ಲರಿಗೂ ನೀವು ಹೇಳಿ ಆ ಸಿನಿಮಾನ ತೋರಿಸಿದ್ರೆ, ಅದನ್ನು ನಾನು ಇದನ್ನು ಏನು ಕೇಳ್ತೀನಿ ಅಂದರೆ, ಈ ಒಂದು ಐದು ಜನ ಆರು ಜನ ಸ್ನೇಹಿತರಿದ್ದಾರೆ ಅಂದರೆ ಎಲ್ಲರೂ ಒಬ್ಬ ನಾಯಕನ ಅಭಿಮಾನಿಗಳಂತೂ ಆಗಿರಲ್ಲ, ಎಲ್ಲ ನಾಯಕರ ಅಭಿಮಾನಿಗಳು ಅವರಲ್ಲಿರ್ತಾರೆ. ಅದೊಂದು ಹೆಲ್ತಿ ಇದಿರುತ್ತೆ, ಏಯ್ ನಮ್ಮ ಬಾಸ್ ಸಿನಿಮಾ ನೀವು ನೋಡಬೇಕು ಅನ್ನೋದು. ಅದೇ ಥರ ಅವರು ಹೀರೋಗಳ ಸಿನಿಮಾ ಬಂದಾಗ ನೀವುಗಳು ನೋಡಿರ್ತೀರ. ಸೊ ಕನ್ನಡಿಗರು ಎಲ್ಲರೂ ಈ ಸಿನಿಮಾನ ನೋಡಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಕೊಟ್ಟರೆ ಇದು ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಆಗುತ್ತೆ. ಮತ್ತು ಈ ಮಟ್ಟದ ಚಿತ್ರ ಈ ಸಮಯದಲ್ಲಿ ಕನ್ನಡ ಚಿತ್ರರಂಗಕ್ಕೆ ಬೇಕಾಗಿತ್ತು. ನೀವೆಲ್ಲ ನೋಡಿ. Thank you.
Thank you so much sir. ನಮ್ಮ ಒಂದು freedom T ವಿಗೆ ಈ ಒಂದು ಸಮಯ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳಂತ ಹೇಳ್ತೀನಿ. Thank you so much.